ಫೌಂಡೇಶನ್ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇವೆ. ಮತ್ತೆ ಇಂದು ನಮ್ಮ ಹಿರೇಮಠ ಫೌಂಡೇಶನ್ನ ಸಂಸ್ಥಾಪಕರು ಆದಂತಹ ಶ್ರೀಯುತ ಡಾಕ್ಟರ್ ವಿಶ್ವನಾಥ್ ಹಿರೇಮಠರವರು ನಮ್ಮ ಮಧ್ಯೆ ಉಪಸ್ಥಿತರಿದ್ದಾರೆ. ಹಾಗೆ ಅವರಿಗೂ ಸಹ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಶ್ರೀಯುತ ಚೇತನ್ ರವರು ನಮ್ಮ ಹಿರೇಮಠ ಫೌಂಡೇಶನ್ನ ಪ್ರಧಾನ ಕಾರ್ಯದರ್ಶಿಗಳು, ಅವರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅವ್ರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇವೆ. ಮತ್ತು ನಮ್ಮ ಹಿರೇಮಠ ಫೌಂಡೇಶನ್ನ ಸಹಕಾರಿಯಾಗಿರುವಂತಹ ಶ್ರೀಯುತ ಆದಿತ್ಯ ರವರು ಇಲ್ಲಿರ್ತಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಕೈ ಜೋಡಿಸಿದೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪತ್ರಿಕಾ ಮಿತ್ರರು ಸಹ ಭಾಗವಹಿಸಿ ಇದೊಂದು.
ನಾನು ಡಾಕ್ಟರ್ ವಿಶ್ವನಾಥ್ ಹಿರೇಮಠ ಅಂತ, ಹಿರೇಮಠ ಫೌಂಡೇಶನ್ ಸ್ಥಾಪಕ. ಇದೇ ಮಾರ್ಚ್ 4ನೇ ತಾರೀಕು ಒಟ್ಟು ಕಾರವಾರ ಡಿಸ್ಟಿಕ್ಕಲ್ಲಿ, ಕಾರವಾರಲ್ಲಿ ಶ್ರೀ ಅರುಣ್ ಯೋಗಿರಾಜ್ ಅವರಿಗೆ ಒಂದು ಬಿರುದ
ಅಭಿನವ ಅಮರ್ಶಿಲ್ಪಿ.
ಅಭಿನವ ಅಮರಶಿಲ್ಪಿ ಅಂತ ಹೇಳಿ, ಓಕೆ, ಒಂದು ಪ್ರೋಗ್ರಾಮ್ ಅವರಿಗೆ ಪ್ಲ್ಯಾನ್ ಮಾಡಿದ್ದೀವಿ. ಅದೇ ಕಾರಣದಿಂದ ಇದು ಪ್ರೆಸ್ ಮೀಟು ಇಟ್ಕೊಂಡಿದ್ವಿ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀಶ್ ಅಂತ. ನಾನು ಹಿರೇಮಠ ಫೌಂಡೇಶನ್ನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಹಿರೇಮಠ ಫೌಂಡೇಶನ್ನ ಸಂಸ್ಥಾಪಕರಾದಂಥ ಶ್ರೀಯುತ ಡಾಕ್ಟರ್ ವಿಶ್ವನಾಥ್ ಹಿರೇಮಠರವರ ಸಾರಥ್ಯದಲ್ಲಿ ಇದೇ ಮಾರ್ಚ್ 4ನೇ ತಾರೀಕಿನಂದು ಶ್ರೀಯುತ ಅರುಣ್ ಯೋಗಿರಾಜ್ ಅವರು ಏನು ಅಯೋಧ್ಯ ರಾಮ ಮಂದಿರದಲ್ಲಿ ಪೂಜೆ ಮಾಡುವಂತ ಬಾಲರಾಮನ ವಿಗ್ರಹವನ್ನ ಕೆತ್ತನೆ ಮಾಡಿದಂತ ಶ್ರೀಯುತ ಅರುಣ್ ಯೋಗಿರಾಜ್ರವರಿಗೆ ಅಭಿನವ ಅಮರಶಿಲ್ಪಿ ಅನ್ನೋ ಬಿರುದನ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಏನಕ್ಕೆ ಅಭಿನವ ಅಮರಶಿಲ್ಪಿ ಅಂದ್ರೆ, ಅಮರಶಿಲ್ಪಿ ಅನ್ನೋದು ಒಂದು ಪ್ರಮುಖವಾದಂತ ಒಂದು ಬಿರುದು. ಏನು ಜಕಣಾಚಾರಿ ಅವ್ರಿಗೆ ರಾಜ ವಿಷ್ಣುವರ್ಧನ ಕೊಟ್ಟರು, ಅದಾದ್ಮೇಲೆ ಅಮರಶಿಲ್ಪಿ ಅಂತ ಅನ್ನಿಸ್ಕೊಳ್ಳೋರು ಯಾರು ಮತ್ತೆ ಕಂಡು ಬರಲಿಲ್ಲ. ಕೆಲಸ ಮಾಡಿದ್ರು ಅವ್ರನ್ನ ಗುರುತಿಸುವಂತ ಕೆಲಸ ಯಾವುದೇ ಸಂಸ್ಥೆಗಳು ಮಾಡಲಿಲ್ಲ. ಆ ನಿಟ್ಟಿನಲ್ಲಿ ಈ ರಾಮನ ವಿಗ್ರಹವನ್ನ ಕೆತ್ತನೆ ಮಾಡಿದಂತ ಕರ್ನಾಟಕದ ಹೆಮ್ಮೆಯ ಪುತ್ರ ಶ್ರೀ ಅರುಣ್ ಯೋಗಿರಾಜ್ ಅವ್ರಿಗೆ ಆ ಒಂದು ಗುರುತು ಮಾಡುವಂತ ಕೆಲಸನ ನಮ್ಮ ಹಿರೇಮಠ ಫೌಂಡೇಶನ್ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ 4ನೇ ತಾರೀಕು ಕಾರವಾರದ ಸಾಗರ ದರ್ಶನ ಕನ್ವೆನ್ಷನ್ ಹಾಲ್ನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ವಿ. ಸುಮಾರು ಒಂದು 5,000ಕ್ಕೂ ಹೆಚ್ಚು ಜನ ಭಾಗವಹಿಸುವಂತ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮದಲ್ಲಿ ರಾಜ್ಯದ ಎಲ್ಲರೂ ಭಾಗವಹಿಸಿ ಈ ನಮ್ಮ ಕಾರ್ಯಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಅಧ್ಯಕ್ಷತೆಯನ್ನ ನಮ್ಮ ವಿಶ್ವನಾಥ್ ಹಿರೇಮಠ ಸರೇ ವಹಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ಪ್ರಮೋದ್ ಮುತಾಲಿಕ್ ಜಿ ಅವರು ಮತ್ತೆ ಗಜೇಂದ್ರ ನಾಯಕ್ ಅವರು ಬರ್ತಿದ್ದಾರೆ. ಗಜೇಂದ್ರ ನಾಯಕ್ ಅವರು ಪ್ರಮೋದ್ ಮುತಾಲಿಕ್ ಅವರು ಶ್ರೀರಾಮ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರು, ಅವರಿಂದ ಒಂದು ದಿಕ್ಸೂಚಿ ಭಾಷಣ ಸಹ ಇರುತ್ತೆ. ಅದಾದ ನಂತರ ಗಜೇಂದ್ರ ನಾಯಕ್ ಅವರು ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆಯ ಅಧ್ಯಕ್ಷರು, ಅವರು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಒಂದು ಬಿರುದನ್ನ, ಒಂದು ವಿನೂತನವಾದಂಥ ಬಿರುದನ್ನ ನಾವು ಮಾಡಿಸ್ತಾ ಇದ್ದೀವಿ. 1ನೇ ತಾರೀಕು ಅದನ್ನ ಇದೇ ಪ್ರೆಸ್ ಕ್ಲಬ್ ಅಲ್ಲೇ ಲಾಂಚ್ ಮಾಡುವಂತ ಒಂದು ಕಾರ್ಯಕ್ರಮನ ಯೋಜನೆ ಮಾಡಿದ್ದೀವಿ. ಅದು ರೆಡಿ ಆಗ್ತಿದೆ. ವಿನೂತನವಾಗಿ, ಯಾಕಂದ್ರೆ ಅಮರಶಿಲ್ಪಿ ಅನ್ನೋದನ್ನ ತೋರಿಸುವಂತ ಒಂದು ಬಿರುದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡಿಸ್ತಾ ಇದೀವಿ. ಮಾರ್ಚ್ 1ನೇ ತಾರೀಕು ಇನ್ನೊಂದು ಪ್ರೆಸ್ ಮೀಟ್ ಮಾಡೋ ಮುಖಾಂತರ ಅದನ್ನ ಲಾಂಚ್ ಮಾಡ್ತೀವಿ ಸರ್.